आप देख रहे हैं ALERT INDIA CRIME NEWS.
ಸದ್ಯ ದೇಶದಲ್ಲಿ ನಡೆಯುವ ಲೋಕಸಭಾ ಚುನಾವಣೆ ತುಂಬಾ ಮಹತ್ವದಾಗಿದ್ದು, ಸ್ವಾತಂತ್ರ್ಯ ಸಿಕ್ಕ ನಂತರ ಮಾಜಿ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿಯವರ ಸಮಯದಲ್ಲಿ ಜನರ ಪರ ಸರ್ಕಾರ ಇದ್ದವು. ಈಗ ಮಾತ್ರ ಸದ್ಯದಲ್ಲಿ ನರೇಂದ್ರ ಮೋದಿ ಭಾಜಪ ಸರ್ಕಾರ ಜನಪರ ಸರ್ಕಾರ ಅಲ್ಲ, ಹುಕುಮಶಾಹಿ ಸರ್ಕಾರ ಆಗಿದೆ. 2014 ಸಾಲಿನಲ್ಲಿ ಮೋದಿ ಸರ್ಕಾರ ಅನೇಕ ಭರವಸೆ ನೀಡಿದ್ರು, ಈವರೆಗೂ ಯಾವುದೇ ರೀತಿಯ ಭರವಸೆ ಈಡೇರಿಸಿಲ್ಲ ಎಂದು ಮಾಜಿ ಕೇಂದ್ರ ಮಂತ್ರಿ ಶರದ್ ಪವಾರ್ ಆರೋಪಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ದೀಪ ಪ್ರಜ್ವಲನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿಸಿದರು. 2014ರಲ್ಲಿ ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ, ಸಿಲಿಂಡರ್ ಸೇರಿದಂತೆ ಇನ್ನಿತರ ದಿನಸಿ ವಸ್ತುಗಳ ಬೆಲೆ ಕಡಿಮೆ ಇತ್ತು. ಆದರೆ ಇವತ್ತು ಮೋದಿ ಸರ್ಕಾರ ತುಂಬಾ ಏರಿಕೆ ಮಾಡಿದ್ದಾರೆ. ಇದರಿಂದ ದಿನನಿತ್ಯ ದುಡಿದು ತಿನ್ನುವವರ ಬಡ ಜನರ ಮೇಲೆ ಭಾರೀ ಪರಿಣಾಮ ಉಂಟಾಗಿದೆ. ಅಲ್ಲದೆ ರೈತರ ಪರ ಸೂಕ್ತ ಕಾಳಜಿ ವಹಿಸುತ್ತಿಲ್ಲದ ಕಾರಣ ರೈತರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಹೆಸರಿಗೆ ಮಾತ್ರ ಯೋಜನೆಗಳಿವೆ. ಆದ್ರಿಂದ ಕಾಂಗ್ರೆಸ್ ಪಕ್ಷದಿಂದ ರೈತರಿಗೆ ಕೃಷಿಗೆ ಬೇಕಾದ ಅನುಕೂಲಗಳಿಲ್ಲ, ರೈತರ ಸಾಲ ಮನ್ನಾ ಮಾಡಿಲ್ಲ. ಹೀಗಾಗಿ ಸರ್ವೇ ಸಾಮಾನ್ಯ ಜನರು ಜೀವನ ನಡೆಸುವುದು ತುಂಬಾ ಕಷ್ಟಕರ ಆಗಿದೆ ಎಂದು ಹೇಳಿದ ಶರದ್ ಪವಾರ, ನಮ್ಮ ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ನೀಡಿ ಲೋಕಸಭೆಗೆ ಆಯ್ಕೆ ಮಾಡಿ ಎಂದು ಜನರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವಿವಿಧ ಗಣ್ಯರು ಮಾತನಾಡಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು ಹಾಗೂ ಕಾಂಗ್ರೆಸ್ ಪಕ್ಷದ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿವರಣೆ ನೀಡಿದರು ಹಾಗೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಇನ್ನು ಕೆಲವು ಜನಪರ ಯೋಜನೆಗಳನ್ನು ಜಾರಿಗೆ ತರ್ತೇವೆ ಎಂದು ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ನೀಡಿ ಲೋಕಸಭೆಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆಯ್ಕೆ ಮಾಡಿ ಎಂದು ಜನರಲ್ಲಿ ವಿನಂತಿಸಿದರು. ಯುವ ಮುಖಂಡ ಉತ್ತಮ ಪಾಟೀಲ್ ಮಾತನಾಡಿ, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮತಗಳನ್ನು ನೀಡಿ ಲೋಕಸಭೆಗೆ ಆಯ್ಕೆ ಮಾಡಿ ಎಂದು ಜನರಲ್ಲಿ ವಿನಂತಿಸಿದರು. ಈ ಕಾರ್ಯಕ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಸಚಿವ ಡಿ ಸುಧಾಕರ್, ಗುಜರಾತ್ ಶಾಸಕ ಜಿಗನೇಶ್ ಮೇವಾಣಿ, ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್, ವೀರಕುಮಾರ ಪಾಟೀಲ್, ಲಕ್ಷ್ಮಣರಾವ್ ಚಿಂಗಳೆ, ಸುಭಾಷ್ ಜೋಶಿ, ಅಶೋಕ್ ಕುಮಾರ್ ಅಸೋದೆ, ರೋಹನ್ ಸಾಳವೆ, ರಾಜೇಶ್ ಕದಂ, ರಾಜೇಂದ್ರ ವಡ್ಡರ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಸೇವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ಯುವಕರು, ಸಾವಿರಾರು ಜನರು ಉಪಸ್ಥಿತರಿದ್ದರು.
ठिकाणी निर्माण केलेली आहे, विसरून चालणार नाही. मी आज कुठल्याही आमिषाला बळी न पडता आपल्या मताचा हक्क बजावताना आपण विचार करून हक्क बजवायला पाहिजे. आज कर्नाटक सरकारच्या माध्यमातून अनेक योजना ज्या निवडणुकीच्या काळामध्ये सरकारच्या वतीने घोषणा करण्यात आल्या होत्या, त्या सगळ्या घोषणा या ठिकाणी आज सरकारनं पाळलेल्या आहेत आणि याचे साक्षीदार आपण सर्वजण या ठिकाणी बसलेले सगळेजण साक्षीदार. याचं ऋण फेडण्यासाठी ते केलेल्या कामाची दखल घेऊन आज आपण येणाऱ्या दिवसामध्ये
जबाबदारी त्यांच्यावर आहे, स्वयंपाक करण्याची जबाबदारी त्यांच्यावर आहे. घरगुती गॅस हा दिवसेंदिवस त्याचा घसारा होतोय. 2014 साली घरगुती गॅसचा दर सिलेंडरला 410 रुपये आणि आज कर्नाटकाच्या बाहेर गेल्याच्या नंतर तोच भाव 1160 आहे. कसलं आश्वासन त्यांनी दिलं होतं आणि तरुण माणसांना नोकरी दिली. त्यावेळेला त्यांचं आश्वासन असं होतं की दरवर्षी 2 कोटी मुलांना आम्ही नोकरी देणार आहोत. आज काय स्थिती आहे जगामध्ये? इंटरनॅशनल लेबर ऑर्गनायझेशन नावाची संस्था आहे आणि ती बेकारीचा अभ्यास करते. या संस्थेनं हल्ली आवाज महत्वाचं शहर न्यूयॉर्क, त्या न्यूयॉर्कवरून आलेले होते. त्यांना मी विचारलं की न्यूयॉर्कवरून आला, निवडणुकीची माहिती घेण्यासाठी आम्हाला आश्चर्य वाटतं. त्यांनी उत्तर दिलं की भारताच्या या निवडणुकीकडे जगाचं लक्ष आहे आणि म्हणून आमच्या वर्तमानपत्रांनी मुद्दाम आम्हाला ही निवडणूक कव्हर करायला या ठिकाणी पाठवलं. आणि ही स्थिती का झाली? भारत हा देश.
ಚಿಕ್ಕೋಡಿಯ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಉಮೇದುವಾರರ ಪ್ರಚಾರಾರ್ಥವಾಗಿ ನಿಪ್ಪಾಣಿಗೆ ತಮ್ಮ ಪಕ್ಷದ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಬಂದಿರುವಂತಹ ನಮ್ಮ ರಾಷ್ಟ್ರದ ಅಪರೂಪದ ರಾಜಕಾರಣಿಗಳು, NDA India ಗಠಬಂಧನದ ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ಶರತ್ಚಂದ್ರ ಪವಾರ್ಜಿ ಅವರೇ, ಆತ್ಮೀಯರು ಹಿರಿಯರಾದ ಸುಭಾಷ್ ಜೋಶಿ ಅವರೇ, ಆತ್ಮೀಯರಾದ ಉತ್ತಮ್ ಪಾಟೀಲ್ ಅವರೇ, ಗುಜರಾತ್ನಿಂದ ನಮ್ಮೆಲ್ಲ ಉದ್ದೇಶ ಮಾತಾಡಕ್ಕಂತ ಆತ್ಮೀಯತೆ ಜಗದೀಶ್ ಮೇವಾನಿ ಅವರೇ, ರವಿ ಶಿಂದೆ ಅವರೇ, ನಮ್ಮ ಕರ್ನಾಟಕ ಸರ್ಕಾರದ ಮಂತ್ರಿಗಳು ಆತ್ಮೀಯರಾದ ಡಿ ಸುಧಾಕರ್ ಅವರೇ, ಅಶೋಕ್ ಅವರೇ, ತಾತ್ಯ ನಾಯ್ಕ್ ಅವರೇ, ವೇದಿಕೆ ಮೇಲೆ ಎಲ್ಲ ನಗರ ಸೇವಕರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಇಲ್ಲಿ ನೆರೆದ ಎಲ್ಲ NCP ಮತ್ತು ಮತದಾರ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾವೆಲ್ಲ ವಿಶೇಷವಾಗಿ ರಾಷ್ಟ್ರ ನಾಯಕರಾದ ಶರದ್ ಪವಾರ್ ಅವರ ವಿಚಾರಗಳನ್ನ, ಅವರ ಅನುಭವವನ್ನ, ಪ್ರಶಸ್ತ ರಾಜಕೀಯ ವಿದ್ಯಮಾನಗಳನ್ನ ಅವರ ಬಾಯಿಂದ ಕೇಳಬೇಕಂತ ಕೂಡ ಬಹಳ ಆಸಕ್ತಿ ಇದೆ. ನಾ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಕಾಂಗ್ರೆಸ್ಸಿನ ಚಿಕ್ಕೋಡಿ ಕಾಂಗ್ರೆಸ್ನ ಉಮೇದುವಾರಿಗೆ ತಾವೆಲ್ಲ ಸಹಕಾರ ಮಾಡಬೇಕು, ಅವ್ರಿಗೆ ತಮ್ಮ ಮತಗಳನ್ನು ಕೊಡಬೇಕಂತ ಕಾಂಗ್ರೆಸ್ ಪಕ್ಷದ ಪರವಾಗಿ NCP ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ನಾವು ಬಂದಿದ್ದೇನೆ. ಅವ್ರು ಖಂಡಿತವಾಗಿ ಆಶೀರ್ವಾದ ಮಾಡ್ತಾರೆ. ದೇಶದಲ್ಲಿ ನಡೆಯುವಂತ ಪ್ರಶಸ್ತ ರಾಜಕಾರಣಿಯಲ್ಲಿ ಇಂಡಿಯಾ ಘಟಬಂಧ ಇವತ್ತು ದೆಹಲಿಯಲ್ಲಿ ಅಧಿಕಾರ ಬರೋದು ಬಹಳ ಮುಖ್ಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಅದು ಚಿಕ್ಕೋಡಿ ಇರ್ಬೋದು, ಬೆಳಗಾವಿ ಇರ್ಬೋದು, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಹೆಚ್ಚು ಸ್ಥಾನಗಳು ಬೇಕು. ಅದಕ್ಕೆ ಶರದ್ ಪವಾರ್ಜಿ ಅವರ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಗಳ, ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ವ್ಯಕ್ತ ಮಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ತಮ್ಮ ಆಶೀರ್ವಾದದಿಂದ 10 ತಿಂಗಳಿಂದ 1 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಈ ಸರ್ಕಾರ ಬಡವರ ಪರವಾಗಿರುವಂತಹ ಸರ್ಕಾರ, ರೈತರ ಪರವಾಗಿರುವಂತಹ ಸರ್ಕಾರ, ಕಾರ್ಮಿಕರ ಇರುವಂತ ಸರ್ಕಾರ ಇದಾಗಿದೆ. ಎಲ್ಲರ ಹಿತರಕ್ಷಣೆ ಮಾಡುವಂತ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸರ್ಕಾರದಾಗಿದೆ. ಅದಕ್ಕಾಗಿ ಇದಕ್ಕೆ ನಿಮ್ಮರ ಆಶೀರ್ವಾದ, ಪ್ರೀತಿ ಖಂಡಿತವಾಗಿ ಇರ್ಲಂತ ನಾನು ಕೂಡ ಮತ್ತೊಮ್ಮೆ ವಿನಂತಿ ಮಾಡ್ತಾ, ವಿಶೇಷವಾಗಿ 5 ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಬಹುಶಃ ದೇಶದಲ್ಲೇ ಬಹಳ ದೊಡ್ಡ ಗ್ಯಾರಂಟಿ ಇದಾಗಿದೆ. 70 ವರ್ಷಗಳ ಸ್ವತಂತ್ರದಲ್ಲಿ ಇಷ್ಟು ದೊಡ್ಡ ಮೊತ್ತದ ಮಹಿಳೆಯರಿಗೆ ವಿಶೇಷವಾಗಿ ಸಿದ್ದರಾಮಯ್ಯ ಕೊಟ್ಟಿದ್ದು ಬಹಳ ವಿಶೇಷ ಮಾತನ್ನು ಹೇಳ್ತಾ, ಈ ಗ್ಯಾರಂಟಿನ ಮಹಿಳೆಯರ ಸಬಲೀಕರಣ ಆಗಬೇಕು, ಅವ್ರಿಗೆ ಶಕ್ತಿ ತುಂಬಬೇಕಂತ ಈ ಯೋಜನೆಯನ್ನ ಕಳೆದ 10 ತಿಂಗಳಿಂದ ಜಾರಿ ಮಾಡಿದ್ದೇವೆ. ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತ ಇವತ್ತು ನಾನು ಭಾವಿಸ್ತಾ ಇದ್ದೇನೆ. ಜೊತೆಗೆ ಕಾಂಗ್ರೆಸ್ಸಿನ ಚಿಕ್ಕೋಡಿ ಅಭ್ಯರ್ಥಿಗೆ ತಮ್ಮೆಲ್ಲರ ಆಶೀರ್ವಾದ ಬೇಕು. ಅವ್ರನ್ನ ನಾವೆಲ್ಲ ಡೆಲ್ಲಿಗೆ ಕಳಿಸೋಣ ಅನ್ನೋ ಮಾತನ್ನ ಇವತ್ತು ನಾನು ವಿಶೇಷವಾಗಿ ವಿನಂತಿ ಮಾಡ್ತಾ, ಉತ್ತಮ್ ಪಾಟೀಲ್ ಅವ್ರಿಗೆ ಮೊನ್ನೆ ಚರ್ಚೆ ಮಾಡಿದಾಗ ನಾವು ಶರದ್ ಪವಾರ್ನ ಕರೆಸ್ತೀವಿ ನಿಪ್ಪಾಣಿಗೆ, ನಮ್ಮ ಪಕ್ಷದ ಸಂಪೂರ್ಣ ಬೆಂಬಲ ನಿಮಗೆ ಕೊಡ್ಸಂತ ಹೇಳಿದ್ರು. ಆ ರೀತಿ ಅವ್ರು ಬಂದಿದ್ದಾರೆ. ಉತ್ತಮ್ ಅವ್ರಿಗೆ, ಸುಭಾಷ್ ಜೋಶಿ ಅವರಿಗೆ ಅವರು ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ತಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಮೇವಾನಿ ಅವರು ಹೇಳಿದ್ರು, ಇದು ಬಸವಣ್ಣವ್ರ ನಾಡು, ಅಂಬೇಡ್ಕರ್ ಅವರ ಪಾದ ಸ್ಪರ್ಶ ಮಾಡಿದಂತ ಭೂಮಿ ಇದಾಗಿದೆ. ಇಲ್ಲಿ ಕಾಂಗ್ರೆಸ್ ಖಂಡಿತವಾಗಿ ಜಯ ಆಗಲೇಬೇಕು ಅನ್ನೋ ಮಾತನ್ನು ಹೇಳಿದ್ರು. ನಾನು ಕೂಡ ಅದನ್ನ ಪ್ರತಿಪಾದನೆ ಮಾಡುತ್ತಾ, ಇದು ಅಂಬೇಡ್ಕರ್ ಬಸವಣ್ಣವರ ನಾಡು, ಇಲ್ಲಿ ಕೋಮುವಾದಿಗೆ ಯಾವುದೇ ಸಂದರ್ಭದಲ್ಲಿ ನಾವು ಅವಕಾಶಗಳನ್ನ ಕೊಡಬಾರ್ದು ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ವಿಶೇಷವಾಗಿ ಮತ್ತೊಮ್ಮೆ NCP ನಾಯಕರು, ರಾಷ್ಟ್ರದ ನಾಯಕರಾಗಿರುವಂತ ಶರದ್ ಪವಾರ್ಜಿ ಅವರಿಗೆ ಅಲ್ಲಿಂದ ವಿಶೇಷವಾಗಿ ಕರ್ನಾಟಕದಲ್ಲಿ ಏಕೈಕ NCP ಸಭೆ ಇದಾಗಿದೆ. ಅವರು ನಮ್ಮ ಮೇಲೆ ಇಟ್ಟಿರುವಂತ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ಅಭ್ಯರ್ಥಿ ಮೇಲೆ ವಿಶೇಷವಾದ ಅವರು ಪ್ರೀತಿ ಕಾಳಜಿಯನ್ನು ಹೊಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಿ, ಕಾಂಗ್ರೆಸ್ಸಿನ ಚಿಕ್ಕೋಡಿ ಉಮೇದುವಾರ, ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ.